ಸರ್ಕಾರ ಬಡವರ ಹೊಟ್ಟೆ ತುಂಬಿಸಲು ಉಚಿತವಾಗಿ ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದು ನ್ಯಾಯಬೆಲೆ ಅಂಗಡಿಗಳ ಮೂಲಕ ಪಡಿತರ ವಿತರಣೆ ಮಾಡಿದರೆ ಪಡಿತರ ಅಕ್ಕಿ ಪಡೆಯಲು ಜನರು ಹೈರಾಣು. ಹೌದು, ಇದು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಸಮೀಪ ಇರುವ ಓಬಯ್ಯನಹಟ್ಟಿ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ಫಲಾನುಭವಿಗಳಿಗೆ ಮೂರು ತಿಂಗಳ ಕಾಲ ಕಳೆದರೂ ಸಹ ರೇಷನ್ ನೀಡದೆ ಮುಂದಿನ ತಿಂಗಳು ಕೊಡುತ್ತೇವೆ ಎಂದು ಆಹಾರ ವಿತರಿಸುವ ಮಾಲೀಕ ಹೇಳುತ್ತಿದ್ದಾರೆ. ಇಲ್ಲಿನ ಜನರು ಕೂಲಿ ಕೆಲಸ ಹೋಗದೆ ಕಾಯುವ ಸ್ಥಿತಿಯಾಗಿದೆ. ಹಿಂದಿನ ತಿಂಗಳು ಪಡಿತರ ನೀಡದೇ ಇರುವ ಇರುವವರಿಗೆ ಮೊದಲು ನೀಡಿ ನಂತರ ಈ ತಿಂಗಳ ಪಡಿತರ ನೀಡಬೇಕು ಎಂದು ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಿಗೆ ಪಡಿತರ ವಿತರಣೆ ಮಾಡಲು ಕಲ್ಪಿಸಬೇಕು, ಇವರು ಸ್ಪಂದಿಸಲ್ಲ ಎಂದು
ಈ ತಿಂಗಳು ರೇಷನ್ ಇಲ್ಲ, ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳ್ತಿದ್ಯಂತೆ.
ಹೆಂಗ್ ಗೊತ್ತಾ ಹೆಂಗ್ ಗೊತ್ತಾ ವೇರಿಯೇಷನ್ ಆದ್ರೆ ಲಾಸ್ಟ್ ಇಯರ್ಗೆ ಹತ್ತು ಇಪ್ಪತ್ತು ಲಾಸ್ಟ್ ಇಯರ್ ಮಾತ್ರ ಎಲ್ಲರಿಗಲ್ಲ.
ಹಲವು ಬಾರಿ ಆಹಾರ ಸರಬರಾಜು ಅಧಿಕಾರಿಗಳ ಗಮನಕ್ಕೆ ತಂದರೂ ಮೌನವಾಗಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುವರೇ ಕಾದು ನೋಡಬೇಕಾಗಿದೆ.
ಡೇಟ್ ಲಾಸ್ಟ್ ಇಯರ್ ಡೇಟ್ ಕೊಟ್ಟವ್ರಿಗೆ ಮಾತ್ರ, ಎಲ್ಲರಿಗಲ್ಲ. ಇವ್ರು ಅದಾರ, ಇವ್ರು ಕೊಟ್ಟಿಲ್ಲ. ಹೋದ ತಿಂಗಳು ಕೊಟ್ಟಿಲ್ಲ, ನೀವು ಕೊಡ್ತಾ ಇದ್ದೀವಿ ಫಸ್ಟ್. ಆಮೇಲೆ ಫೆಬ್ರವರಿಗೆ ಕೊಡ್ಬೇಕು ಈಗ.
ಮತ್ತೆ ಎಲ್ಲ ಜನ ಎಲ್ಲ ರಾಜ ಎಲ್ಲ
ಸರಿ ಸರಿ, ನಾನು ಹೆಂಗ ಎಲ್ಲಾರ ಎಲ್ಲಾರ ಅದೇ ಇಲ್ಲಿ ಇಲ್ಲಿ ಎಲ್ಲ ಇಷ್ಟೇ ಇರೋದು ನನ್ನ ಹತ್ರ ಬರೋದು ಇಷ್ಟೇ ಇಷ್ಟೇ ಇಷ್ಟಕ್ಕೆ ಮಾತ್ರ ಕೊಟ್ಟೆ ನಾನು ಕೊಡ್ತಾ ಇದ್ದೆ ಅಷ್ಟೇ.
ಹಾ
ಆಮೇಲೆ ಫೆಬ್ರವರಿಗೆ ನೀವು ಕ್ಯೂ ನಿಂತ್ಕೊಂತಾರೆ ಹೋಗಿ ಫೆಬ್ರವರಿ ಕೊಡ್ತಾರೆ.
ಒಬ್ಬ ಏ- ಏನ್ ಹೇಳ್ತಿದಾರೆ, ಎರಡ್ ತಿಂಗಳು ಮೂರ್ ತಿಂಗಳು ಕೊಡ್ಬೇಕು ಅಂತ ಹೇಳ್ತಿದಾರೆ.
ಏ ಇಲ್ಲ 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 ಇಲ್ಲ, ಆ ಥರ ಇಲ್ಲ, ಹಂಗೇನಿಲ್ಲ ಹಂಗೇನಿಲ್ಲ.
ಹಾ, ತಿಂಗಳು ತಿಂಗಳು ಕೊಡ್ತಾರಾ ಇವರು?
ಏ
ನಿಮ್ಗೆ ಎಷ್ಟು ತಿಂಗಳಿಂದ ಕೊಡ್ಬೇಕು
ಹೇಳಪ್ಪ.
ಹೇಳ್ ಮತ್ತೆ, ಹೇಳ್ರಿ ಮತ್ತೆ.
ಬರೇ ಹೇಳ್ತಾರೆ.
ಕೊಟ್ಟಿದ್ದಾರೆ ನಿಮ್ಗೆ?
ಏ ನಮಗೆ ಡಿಸೆಂಬರ್ ತಿಂಗಳು ನೋಡಪ್ಪ, ಡಿಸೆಂಬರ್ ಇಲ್ಲ ಜನವರಿ ಇಲ್ಲ, ಈ ತಿಂಗಳು ಸೇರ್ಸ್ಕೊಂಡ್ರೆ ಮೂರ್ ತಿಂಗಳಿಂದ ಇಲ್ಲ ನಮ್ಗೆ ಅಕ್ಕಿ.
ಆಯ್ತು,
ಏನ್ ಹಂಗೇನ್ ಕರೆಕ್ಟ್ ಕೊಟ್ಟಿದ್ದಾರೆ?
ನನಗೆ ಹೋದ ತಿಂಗಳು ಕೊಟ್ಟಿಲ್ಲ, ತಿಂಗಳು ಕೊಟ್ಟಿಲ್ಲ.
ಕೊಡ್ತದೆ ಸರ ಅಲ್ಲ ಬಾ.
ಗುರ್ಸಮಣ, ನಾನು ಡ್ಯೂಟಿಗೆ ಹೋಗ್ತೀನಿ, ನಮ್ಮ ಅಪ್ಪನ ಕಳಿಸ್ತೀನಿ.
ಹುಡುಕ್ ಇಲ್ಲೇ.
ಫೋನ್ ಮಾಡ್ತೈತೆ, ಎಲ್ಲ ಮಾತಾಡ್ತೀವಿ, ಎಲ್ಲ ಹೇಳ್ತೀವಿ, ಬಟ್ ಏನ್ ಮಾಡೋಣ, ಅಕ್ಕಿ ಬಿಡಲ್ಲ ಅಲ್ಲ. ಹಳ್ಳೇದು ಎರಡು ತಿಂಗಳು ಕಳಿಸಿ ಬೇಕಾದ್ರೆ, ಈ ತಿಂಗಳು ಇನ್ನ ಬೇಕಾದ್ರೆ ಲೇಟ್ ಎರಡು ತಿಂಗಳು.
ನೀವು ನಮ್ದಂತ ಹೇಳ್ಬೇಕು. ಆಗಲಿ ಎಲ್ಲ ಹುಡುಕ ತಡಿ ಮಂಗಲ್ಲ ಯಾವ್ದಾರು ಹುಡುಕ್ಬೇಕು ನೀ ಸುಮ್ಮನೆ. ಜನವರಿದು ಜನವರಿ ಹತ್ತು ಕೆಜಿ ಆಗಬೇಕು, ಹತ್ತು ಕೆಜಿ.
ಎಷ್ಟು ತಿಂಗಳು?
ಕೊಡ ತಡಿ, ಅಲ್ಲಿ ಕೊಡ ಕೊಡ.
ತಿಂಗಳು ತಿಂಗಳು ಕೊಟ್ಟಿದ್ದಾರಾ ಅಕ್ಕಿ? ತಿಂಗಳು ತಿಂಗಳು ಕೊಟ್ಟಿದ್ದಾರೆ ನಿಮ್ಗೆ?
ಕೊಟ್ಟಿಲ್ಲ.